ನೀವೇನಾದರೂ ಟಾನ್ಸಿಲ್ ಸಮಸ್ಯೆ ಅಂತ ಬಳಲ್ತಾ ಇದ್ದು ಅದರಿಂದ ಬಹಳಷ್ಟು ತೊಂದರೆ ಅನುಭವಿಸ್ತಾ ಇದ್ದೀರಾ, ಆ ಥರ ಇದ್ದರೆ ನಿಮಗೊಂದು ಅತ್ಯುತ್ತಮವಾದ ಸಿಂಪಲ್ ಮನೆ ಮದ್ದನ್ನು ಹೇಳಿದ್ದೇನೆ. ಇದನ್ನು ನೀವು ಉಪಯೋಗಿಸೋದ್ರಿಂದ ಟಾನ್ಸಿಲ್ಸ್ ನಿಮಗೆ ಯಾವುದೇ ಕಾರಣಕ್ಕೆ ಬರೋದಿಲ್ಲ. ಅದೇ ರೀತಿಯಲ್ಲಿ ನಿಮ್ಮ ಆರೋಗ್ಯದ ಎಲ್ಲ ಸಮಸ್ಯೆ ಕೂಡ ಪರಿಹಾರ ಆಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಬಹಳಷ್ಟು ಜನ ಈ ಟಾನ್ಸಿಲ್ ಸಮಸ್ಯೆಯಿಂದ ಬಹಳಷ್ಟು ಬಳಲ್ತಾರೆ. ಟಾನ್ಸಿಲ್ಸ್ ಅಂದರೆ ಆ್ಯಕ್ಚುಲಿ ನಮ್ಮ ಗಂಟಲಲ್ಲಿರುವಂಥ ಒಂದು ಸೂಕ್ಷ್ಮವಾದ ಭಾಗ. ಇದರಿಂದ ಏನಾಗುತ್ತೆ, ಈ ಟಾನ್ಸಿಲ್ ಸಮಸ್ಯೆ ಇದ್ದಾಗ ಕೆಲವೊಮ್ಮೆ ಏನಾಗುತ್ತೆ, ತುಂಬ ಗಂಟ್ಲು ನೋವು ಬರುವಂಥದ್ದು. ಸಾಮಾನ್ಯವಾಗಿ ಈ ಟಾನ್ಸಿಲ್ ಸಮಸ್ಯೆ ಅಂದರೆ ಗಂಟ್ಲು ನೋವು ಜಾಸ್ತಿ ಬರುವಂಥದ್ದು. ಅದಾದ ಮೇಲೆ ಶೀತ, ಕಫ, ಕೆಮ್ಮ ಇದೆಲ್ಲದಕ್ಕೂ ಮುಖ್ಯ ಕಾರಣ ಈ ಟಾನ್ಸಿಲ್ ಸಮಸ್ಯೆ ಅಂತೇಳಿ ಹೇಳ್ತಾರೆ. ಕೆಲವೊಮ್ಮೆ ಏನಾಗ್ತಾರೆ, ಡಾಕ್ಟರ್ಗಳು ಹೇಳ್ತಾರೆ ಆ ಟಾನ್ಸಿಲ್ಸ್ನ ಸರ್ಜರಿ ಮಾಡಿ ತೆಗಿಬೋದು ಅಂತ ಕೂಡ ಹೇಳ್ತಾರೆ. ಬಟ್ ಅದರಿಂದ ನಿಮಗೆ ಫ್ಯೂಚರ್ನಲ್ಲಿ ತುಂಬ ಪ್ರಾಬ್ಲಮ್ ಆಗ್ತದೆ. ಯಾಕಂದರೆ ನನಗೆ ಗೊತ್ತಿರುವ ಹಾಗೆ, ಒಬ್ಬರು ಡಾಕ್ಟ್ರ್ ಹೇಳಿರೋ ಹಾಗೆ, ಈ ಟಾನ್ಸಿಲ್ಸ್ ಇರೋದ್ರಿಂದ ನಮಗೆ ಯಾವುದೇ ರೀತಿಯ ಕಾಯಿಲೆ ಬರದೇ ಇರೋ ರೀತಿಯಲ್ಲಿ ಅದು ಮುಖ್ಯ ಪಾತ್ರ ವಹಿಸ್ತದೆ ಅಂತ ತಿಳ್ಕೊಂಡು ಕೂಡ ಹೇಳ್ತಾರೆ. ಹಾಗಾಗಿ ಟಾನ್ಸಿಲ್ಸ್ನ ಆಪ್ರೇಷನ್ ಮಾಡಬಾರ್ದು ಅಂತ ತಿಳ್ಕೊಂಡು ಹೇಳ್ತಾರೆ. ಬಟ್ ಇನ್ನು ಕೆಲವರು ಡಾಕ್ಟ್ರು ಟಾನ್ಸಿಲ್ಸ್ ಆಪ್ರೇಷನ್ ಮಾಡ್ಬೋದು ಅಂತ ತಿಳ್ಕೊಂಡು ಕೂಡ ಹೇಳ್ತಾರೆ. ಈ ಟಾನ್ಸಿಲ್ ಸಮಸ್ಯೆಗೆ ಒಂದು ಮನೆಯಲ್ಲೇ ತುಂಬ ಸಿಂಪಲ್ ಮತ್ತು ಈಸಿಯಾಗಿ ಮಾಡಿಕೊಳ್ಳುವಂತಹ ಮನ್ ಒಂದು ಮನೆ ಮದ್ದನ್ನು ಹೇಳ್ತಾ ಇದ್ದೇನೆ. ಯಾಕಂದರೆ ಈ ಟಾನ್ಸಿಲ್ ಸಮಸ್ಯೆ ಒಮ್ಮೆ ಬಂತು ಅಂದರೆ ಭಾಳಷ್ಟು ಜನರಿಗೆ ಯಾವಾಗ ಆವಾಗ ಆವಾಗ ರಿಪೀಟ್ ಆಗ್ತಾನೇ ಇರ್ತದೆ. ಅದು ತಿಂಗಳಿಗೊಮ್ಮೆ ಅವ್ರಿಗೆ ಏನಾದ್ರು ಒಂದು ಸಮಸ್ಯೆ ಬರ್ತದೆ. ಹಾಗಾಗಿ ಇದಕ್ಕೊಂದು ಮನೆ ಮದ್ದನ್ನು ನಾನು ಹೇಳ್ತಾ ಇದ್ದೇನೆ. ಇದು ತುಂಬ ಉಪಯುಕ್ತವಾದಂತಹ ಒಂದು ವಿಡಿಯೋ. ಈ ಮನೆ ಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರೋದು ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟ್. ಅದೇನಂತ ಹೇಳಿದ್ರೆ, ಒಂದು ಜೇನುತುಪ್ಪ, ಉಪ್ಪು. ನಾನಿಲ್ಲಿ ಸೈಂಧವ ಲವಣ ತೊಗೊಂಡಿದ್ದೆ. ಸೈಂಧವ ಲವಣ ಇದ್ದರೂ ತುಂಬ ಒಳ್ಳೆಯದು, ಇಲ್ಲಾಂದರೆ ನಾರ್ಮಲ್ ಉಪ್ಪನ್ನೇ ನೀವು ಉಪಯೋಗಿಸ್ಬೋದು. ಹಾಗೆ ಲಿಂಬೆಹಣ್ಣು, ಇಷ್ಟೇ ಬೇಕಿರುವಂತಹದ್ದು. ಬನ್ನಿ ಮಾಡೋದು ಹೇಗೆ ಅಂತಕೊಂಡು ಹೇಳ್ತೇನೆ. ಒಂದು ಗ್ಲಾಸು ಕುದಿಸಿ ಆರಿಸಿರುವಂತಹ ನೀರನ್ನ ತಗೊಳ್ಳಿ. ಈ ನೀರಿಗೆ ಒಂದು ಲಿಂಬೆಹಣ್ಣಿನ ರಸನ ಹಿಂಡ್ಕೊಳ್ಳಿ. ನಾನಿದು ಹಿಂಡ್ಕೊಂಡಿದ್ದೇನೆ, ಹಾಕ್ಕೊಳ್ತಾ ಇದ್ದೇನೆ ಈಗ. ನಂತರ ಇದಕ್ಕೆ ಒಂದು ಎರಡು ಚಮಚದಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ನಾನು ಸೈಂಧವ ಲವಣ ಹಾಕ್ಕೊಳ್ತಾ ಇದ್ದೇನೆ. ನಿಮ್ಮ ಸೈಂಧವ ಲವಣ ಇಲ್ಲ ಅಂದರೆ ನಾರ್ಮಲ್ ಕಲ್ಲು ಉಪ್ಪನ್ನು ಉಪಯೋಗಿಸಿ. ನಂತರ ಇದಕ್ಕೆ ಒಂದು ಚಮಚದಷ್ಟು ಜೇನುತುಪ್ಪನ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜೇನುತುಪ್ಪ ಹಾಕ್ತಾಯಿದ್ದಾರೆ, ಹಾಗಾಗಿ ನೀರು ಬಿಸಿ ಇರಬಾರ್ದು. ಚೆನ್ನಾಗಿ ಕುದಿಸಿ ಕಂಪ್ಲೀಟಾಗಿ ಆರಿಸ್ಕೊಂಡಿರ್ಬೇಕು, ಅಂದರೆ ತಣ್ಣಗಾಗಿರ್ಬೇಕು ನೀರು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಉಪ್ಪು ಇದರಲ್ಲಿ ಸಂಪೂರ್ಣವಾಗಿ ಕರಗಬೇಕು. ಅದೇ ರೀತಿಯಲ್ಲಿ ನಾವು ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಮಿಕ್ಸ್ ಆಗಬೇಕು. ಇಲ್ಲಾಂದರೆ ಜೇನುತುಪ್ಪ ಏನಾಗುತ್ತೆ, ಕೆಳಗಡೆ ಹೋಗಿ ಕೂತ್ಕೊಂಡು ಬಿಡ್ತದೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀವು. ಟಾನ್ಸಿಲ್ಸಿಗೆ ಮನೆ ಮದ್ದು ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕಂದ್ರೆ ವಾರದಲ್ಲಿ ಅಟ್ಲೀಸ್ಟ್ ಒಂದು ಮೂರರಿಂದ ನಾಲ್ಕು ಸಾರಿ ಈ ರೀತಿ ಮಾಡ್ಕೊಂಡು ಕುಡಿತಾ ಬನ್ನಿ. ಈ ರೀತಿ ಮಾಡಿ ಕುಡಿತಾ ಬರೋದ್ರಿಂದ ನಿಮಗೆ ಈ ಟಾನ್ಸಿಲ್ ಸಮಸ್ಯೆ ಇದೆಯಲ್ಲ, ಇದು ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಆರೋಗ್ಯ ಕೂಡ ಉತ್ತಮವಾಗ್ತದೆ. ಇದು ಒಂದು ಆಯುರ್ವೇದಿಕ್ ಪುಸ್ತಕದಲ್ಲಿ ಇರೋದನ್ನು ನಾನು ನೋಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ನೋಡಿದ್ರಲ್ಲ, ಟಾನ್ಸಿಲ್ ಸಮಸ್ಯೆಗೆ ಒಂದು ಅತ್ಯುತ್ತಮವಾದ ಮನೆಮದ್ದು ಮತ್ತು ತುಂಬ ಸುಲಭದಲ್ಲಿ ಮಾಡಿಕೊಳ್ಳುವಂತಹ ಮನೆಮದ್ದನ್ನು ಹೇಳಿದ್ದಾರೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಇಲ್ಲಿವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.